ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ ವೆಲ್ಕಮ್ ಟು ಎ ಜೆ ಟೆಕ್ ಕನ್ನಡ ಯೂಟ್ಯೂಬ್ ಚಾನಲ್ ಸ್ನೇಹಿತರೆ ಇವತ್ತು ಒಂದು ಹೊಸ ಮಾಹಿತಿನ ತಂದಿದ್ದೀನಿ ಯಾರೆಲ್ಲ ಪಿ ಎಮ್ ಕಿಸಾನ್ ಹಣ ಬಂದಿಲ್ಲ ಅಂಥ ರೈತರುಗಳು ಆನ್ಲೈನಲ್ಲಿ ಕಂಪ್ಲೇಂಟ್ನ ಮಾಡಿ ನಿಮ್ಮ ಎಲ್ಲ ಕಂತಿನ ಹಣನ ವಾಪಸ್ಸು ತರಿಸ್ಕೊಳ್ಳೋದು ಹೇಗೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿನ ಕೊಡ್ತಾ ಇದೀನಿ ನೀವು ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದಾನೆ ಕೊನೆ ತನಕ ನೋಡಿ ಯಾಕಂದರೆ ಸ್ಕಿಪ್ ಮಾಡಿದ್ರೆ ನಿಮಗೆ ಖಂಡಿತ ಏನು ಅರ್ಥ ಆಗಲ್ಲ ನಾನು ಮಧ್ಯಲ್ಲೇ ಕೆಲವು ಕೆಲವು ಇಂಪಾರ್ಟೆಂಟ್ ಪಾಯಿಂಟ್ಸ್ಗಳ್ನ ಹೇಳ್ಕೊಂಡು ಹೋಗ್ತೀನಿ ಸ್ನೇಹಿತರೆ ಮೊದಲಿಗೆ ನೀವು ಪಿ ಎಮ್ ಕಿಸಾನ್ ವೆಬ್ಸೈಟ್ಗೆ ಬಂದು ಕೆಲವು ಮಾಹಿತಿಗಳನ್ನ ನೀವು ಚೆಕ್ ಮಾಡ್ಕೋಬೇಕಾಗತ್ತೆ ಅಂದರೆ ನಿಮಗೆ ಯಾವ ಉದ್ದೇಶಕ್ಕಾಗಿ ಪಿ ಎಮ್ ಕಿಸಾನ್ ಹಣ ಬಂದಿಲ್ಲ ಅಂತ ನೀವು ಪ್ರಶ್ಟ್ ಮಾಹಿತಿನ ಚೆಕ್ ಮಾಡಿಕೊಂಡು ಆ ಸಮಸ್ಯೆಯ ಕಂಡು ನಂತರ ಪರಿಹಾರನ ಕಂಡು ನಿಮಗೆ ಸುಲಭ ಆಗುತ್ತೆ ಮೊದಲಿಗೆ ನೀವು ಪಿ ಎಮ್ ಕಿಸಾನ್ಗೆ ವೆಬ್ಸೈಟ್ಗೆ ಭೇಟಿ ಕೊಟ್ಟಿದ್ದ ನಂತರ ನಿಮಗೆ ಈ ರೀತಿ ಎಂಟ್ರಿಪೇಸ್ ಕಾಣುತ್ತೆ ಇಲ್ಲಿ ಮೊದಲಿಗೆ ನೀವು ನಿಮ್ಮದು ಇ ಕೆ ವೈ ಸಿ ಆಗಿದೆ ಅಂತ ಫ್ರಸ್ಟ್ ಚೆಕ್ ಮಾಡ್ಕೊಳ್ಳಿ ನಿಮ್ಮದು ಆಗಿರಲಿ ಆಗಿಲ್ಲದೇ ಹೋಗಲಿ ಒಂದು ಸರಿ ಚೆಕ್ ಮಾಡ್ಕೋಬೇಕಾಗತ್ತೆ ಇ ಕೆ ವೈ ಸಿ ಆಪ್ಷನ್ನ ಕ್ಲಿಕ್ ಮಾಡಿ ನಂತರ ಆ ನಿಮ್ಮ ಆಧಾರ್ ನಂಬರ್ನ ಹಾಕಿ ನೀವು ಅಲ್ಲಿ ಸರ್ಚ್ ಮಾಡಿದ್ರೆ ನಿಮಗೆ ಆಲ್ರೆಡಿ ಇ ಕೆ ವೈ ಸಿ ಡನ್ ಅಂತ ಈ ರೀತಿ ಪಾಪಪ್ ತೋರಿಸ್ಬೇಕಾಗತ್ತೆ ನಿಮಗೆ ಇ ಕೆ ವೈ ಸಿ ಸಮಸ್ಯೆ ಇಲ್ಲ ಅಂತ ಇದರಿಂದ ನಿಮಗೆ ಗೊತ್ತಾಗುತ್ತೆ ನಂತರ ನೀವು ಇಲ್ಲಿ ನೋ ವಿವರ್ ಸ್ಟೇಟಸ್ ಅಂತ ಇದೆ ನೀವು ಮತ್ತೆ ಯಾವ ಸಮಸ್ಯೆ ಇದೆ ಅಂತ ಚೆಕ್ ಮಾಡ್ಕೋಬೇಕು ಅಂದರೆ ಆ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ ನಂತರ ನಿಮಗೆ ಈ ರೀತಿ ಎಂಟ್ರಿ ಬರುತ್ತೆ ಇಲ್ಲಿ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ನ ಹಾಕಿ ನೀವು ಇಲ್ಲಿ ಲಾಗಿನ್ ಮಾಡ್ಕೋಬೇಕಾಗುತ್ತೆ ನಿಮಗೆ ಒಂದು ವೇಳೆ ರಿಜಿಸ್ಟ್ರೇಷನ್ ನಂಬರ್ ಗೊತ್ತಿರಲ್ಲ ನೀವೇನು ಮಾಡಬೇಕು ಅಂತಿದ್ರೆ ಇಲ್ಲಿ ನೋ ಯುವರ್ ರಿಜಿಸ್ಟ್ರೇಷನ್ ಅನ್ನೋ ಆಪ್ಷನ್ ಇದೆ ಆ ಆಪ್ಷನ್ನ ಕ್ಲಿಕ್ ಮಾಡಬೇಕಾಗತ್ತೆ ನಂತರ ನಿಮಗೆ ಅಲ್ಲೂ ಕೂಡ ನಿಮಗೆ ಎರಡು ರೀತಿ ಆಪ್ಷನ್ ಬರುತ್ತೆ ನೀವು ಮೊಬೈಲ್ ನಂಬರ್ ಮುಖಾಂತರ ಮತ್ತು ಆಧಾರ್ ನಂಬರ್ ಮುಖಾಂತರ ನೀವು ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಫೈನ್ ಮಾಡ್ಕೋಬೋದು ನೀವು ಆಧಾರ್ ನಂಬರ್ನ ಹಾಕಿ ನೀವು ಫೈಂಡ್ ಮಾಡ್ಕೊಳ್ಳೋಕೋದ್ರೆ ನಿಮಗೆ ಅಲ್ಲಿ ಎರರ್ ಬರ್ತದೆ ನೀವು ಇವಾಗ ಫೋನ್ ನಂಬರ್ನ ಹಾಕಿ ನೀವು ಫೈಂಡ್ ಮಾಡ್ಕೋಬೇಕಾಗುತ್ತೆ ತುಂಬ ಜನರು ನೀವು ಆಧಾರ್ ನಂಬರ್ ಹಾಕ್ತಿದ್ದೀರಿ ಅದರಿಂದ ನಿಮಗೆ ಅಲ್ಲಿ ಎರರ್ ತೋರಿಸ್ತಾ ಇದೆ ನಾನಿವಾಗ ಫೋನ್ ನಂಬರ್ನ ಸೆಲೆಕ್ಟ್ ಮಾಡ್ಕೊತ ಇದ್ದೀನಿ ಈ ಫೋನ್ ನಂಬರ್ ಯಾವುದು ಅಂತ ಹೇಳಿದ್ರೆ ನೀವು ರೀಸೆಂಟಾಗಿ ಈ ಕೆ ಸಿನ ಮಾಡಿಸ್ಕೊಂಡಿದ್ದಾಗ ನೀವು ಕೊಟ್ಟಿರ್ತೀರಿ ಫೋನು ಆ ಫೋನ್ ನಂಬರ್ನ ಹಾಕಬೇಕಾಗುತ್ತೆ ನಂತರ ಅಲ್ಲಿ ಇರ್ತಕ್ಕಂಥ ಕ್ಯಾಪ್ಸನ್ನು ನೀವು ಫಿಲ್ ಮಾಡಿ ಇಲ್ಲಿ ಗೆಟ್ ಟು ಮೊಬೈಲ್ ಓ ಟಿ ಪಿ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಬೇಕಾಗತ್ತೆ ನಂತರ ನೀವು ಕೊಟ್ಟಿರ್ತಕ್ಕಂಥ ಮೊಬೈಲ್ಗೆ ಒಂದು ಓ ಟಿ ಪಿ ಬರುತ್ತೆ ಆ ಓ ಟಿ ಪಿನಲ್ಲಿ ಕಾಣ್ತಾ ಇರೋ ಬಾಕ್ಸ್ಗೆ ಹಾಕಿ ನೀವು ಗೆಟ್ ಡೀಟೇಲ್ಸ್ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಈ ರೀತಿ ಫೈಂಡ್ ಆಗುತ್ತೆ ಇಲ್ಲಿ ಕೆ ಇಂದ ಸ್ಟಾರ್ಟ್ ಆಗಿರುತ್ತೆ ಇದನ್ನು ನೀವು ಕಾಪಿ ಮಾಡಿ ಇಟ್ಕೊಳ್ಳಿ ಯಾಕಂದರೆ ಫ್ಯೂಚರಲ್ಲಿ ನಿಮಗೆ ಅದು ಬೇಕಾಗುತ್ತೆ ನಂತರ ನೀವು ಮತ್ತೆ ನೀವು ಹೋಮ್ ಪೇಜ್ಗೆ ಬರಬೇಕಾಗತ್ತೆ ಅಲ್ಲಿ ನಿಮಗೆ ಬ್ಯಾಕ್ ಬಟನ್ ಅಂತ ಇದೆ ಅದನ್ನು ಕ್ಲಿಕ್ ಮಾಡಿದ್ರೆ ಈ ರೀತಿ ಹೋಮ್ ಪೇಜ್ಗೆ ಆಟೋಮೆಟಿಕಾಗಿ ಬರುತ್ತೆ ನೀವು ಇಲ್ಲಿ ಕೆಳಗಡೆ ಮತ್ತೆ ಸೇಮ್ ಆಪ್ಷನು ನೋ ಯುವರ್ ಸ್ಟೇಟಸ್ ಅನ್ನೋ ಆಪ್ಷನಾಗಿ ಕ್ಲಿಕ್ ಮಾಡಬೇಕಾಗತ್ತೆ ನಂತರ ನೀವಲ್ಲಿ ಫೈಂಡ್ ಫೈನ್ ಮಾಡ್ಕೊಂಡಿರ್ತಕ್ಕಂಥ ರಿಜಿಸ್ಟ್ರೇಷನ್ ನಂಬರ್ನ ಹಾಕಬೇಕಾಗತ್ತೆ ನಂತರ ನಿಮ್ಮಲ್ಲಿ ಕಾಣ್ತಿರೋ ಕ್ಯಾಪ್ಸನ್ನು ಆ ಬಾಕ್ಸ್ಗೆ ಫಿಲ್ ಮಾಡಬೇಕಾಗತ್ತೆ ಇಟ್ ಇಸ್ ಫಿಲ್ ಮಾಡಿ ನಂತರ ಗೆಟ್ ಒ ಟಿ ಪಿ ಅಂತ ಕ್ಲಿಕ್ ಮಾಡಬೇಕಾಗತ್ತೆ ನಂತರ ನಿಮ್ಮ ರಿಜಿಸ್ಟರ್ಡ್ ಮೊಬೈಲ್ಗೆ ಒಂದು ಓ ಟಿ ಪಿ ಬರುತ್ತೆ ಆ ಓ ಟಿ ಪಿನ ಅಲ್ಲಿ ಹಾಕಿ ನೀವು ಸಬ್ಮಿಟ್ ಮಾಡಬೇಕಾಗತ್ತೆ ನಂತರ ನಿಮಗೆ ಈ ರೀತಿ ನಿಮ್ಮ ರಿಜಿಸ್ಟ್ರೇಷನ್ ಪೇಜ್ ಓಪನ್ ಆಗುತ್ತೆ ನಿಮ್ಮ ನಿಮ್ಮೆಲ್ಲ ಮಾಹಿತಿನಲ್ಲಿ ಸೋ ಆಗುತ್ತೆ ನೀವು ಇಲ್ಲಿ ಮೊದಲಿಗೆ ಎಲಿಜಿಬಿಲಿಟಿ ಸ್ಟೇಟಸ್ ಅಂತ ಇದೆ ಆ ಆಪ್ಷನ್ ಕ್ಲಿಕ್ ಮಾಡಿದ್ರೆ ನಿಮಗೆ ಇಲ್ಲಿ ಕೆಲವು ಇನ್ಫಾರ್ಮೇಶನ್ ಸಿಗುತ್ತೆ ಇಲ್ಲಿ ಲ್ಯಾಂಡ್ ಸೀಡಿಂಗ್ ಎಸ್ ಅಂತ ಇರಬೇಕು ಮತ್ತು ಇ ಕೆ ಎಸ್ ಸಿ ಸ್ಟೇಟಸ್ ಎಸ್ ಅಂತ ಇರಬೇಕು ಮತ್ತು ಆಧಾರ್ ಬ್ಯಾಂಕ್ ಸೀಡಿಂಗ್ ಕೂಡ ಸ್ಟೇಟಸ್ ಕೂಡ ಎಸ್ ಅಂತ ಇರಬೇಕಾಗತ್ತೆ ಇಲ್ಲಿ ಕೆಲವರಿಗೆ ನೋ ಅಂತ ಇರುತ್ತೆ ಆ ಸಮಸ್ಯೆನ ನೀವು ಇಲ್ಲಿ ಇಲ್ಲಿ ನೋಡ್ಬೋದು ಇಲ್ಲಿ ಈ ರೀತಿ ನಿಮಗೆ ಇಂಟು ಮಾರ್ಕೆಲಿ ನಿಮಗೆ ತೋರಿಸಿದ್ರೆ ಅದು ಸಮಸ್ಯೆ ಇದೆ ಅಂತ ನೀವು ಆ ಸಮಸ್ಯೆಯನ್ನು ಕಂಡು ನಂತರ ಮತ್ತೆ ನೀವು ಇಲ್ಲಿ ಕೆಳಗಡೆ ಬರಬೇಕು ಇಲ್ಲಿ ನೀವು ಎಫ್ ಟಿ ಒ ಪ್ರೊಸೀಡ್ ಅಂತ ಇದೆ ನೋಡಿ ಇಲ್ಲಿ ಎಸ್ ಅಂತ ತೋರಿಸ್ಬೇಕಾಗುತ್ತೆ ಕೆಲವ್ರಿಗೆ ಏನಾಗ್ತಿದೆ ಅಂದರೆ ಎಫ್ ಟಿ ಒ ಪ್ರೊಸೀಡ್ಯೂರ್ ಅಂದರೆ ಅಲ್ಲಿ ನಾಟ್ ಅಂತ ತೋರಿಸ್ತಾ ಇದೆ ನೋಡಿ ಇಲ್ಲಿ ನೋ ಅಂತ ತೋರಿಸ್ತಾ ಇದೆ ಈ ರೀತಿ ಬತ್ತು ಅಂದರೆ ನಿಮಗೆ ಹಣ ಬರೋಲ್ಲ ಈ ಸಮಸ್ಯೆ ಎಲ್ಲ ಕಂಡು ನಂತರ ನೀವು ಕೆಲವು ಸಮಸ್ಯೆಗಳನ್ನ ನೀವೇ ಪರಿಹಾರ ಮಾಡ್ಕೋಬೋದು ನಿಮ್ಮ ಹತ್ತಿರದ ಸಿ ಎಸ್ ಸಿ ಸೆಂಟರ್ಗಳಿಗೆ ಹೋಗಿ ನೀವು ಒಂದು ವೇಳೆ ಕೆ ವೈ ಸಿ ಆಗಿಲ್ಲ ಅಂದರೆ ಬಯೋಮೆಟ್ರಿಕ್ ಮುಖಾಂತರ ನೀವು ಕೆ ಸಿನ ಮಾಡ್ಕೋಬೋದು ಅದೇ ರೀತಿ ನಿಮ್ಮದು ಏನಾದರೂ ಲ್ಯಾಂಡ್ ಸೈಡಿಂಗ್ ಆಗಿಲ್ಲ ಅಂತ ಹೇಳಿದ್ರೆ ಹಾಗೇನೇ ನಿಮ್ಮ ಹೆಸರು ಆಧಾರ್ ಕಾರ್ಡ್ ಮತ್ತು ಪಹಣಿಯಲ್ಲಿ ಏನಾದರೂ ಮಿಸ್ ಮ್ಯಾಚ್ ಇದ್ದರೆ ನಿಮ್ಮ ಅಲ್ಲಿ ಹೋಗಿ ಕರೆಕ್ಷನ್ ಕೂಡ ಮಾಡಿಸ್ಕೋಬಹುದು ಸ್ನೇಹಿತರೆ ಈ ರೀತಿ ಏನಾದರೂ ಆಧಾರ್ ಕಾರ್ಡ್ ಅಲ್ಲಿ ಮತ್ತು ಮತ್ತೆ ನಿಮ್ ಏನಾದರೂ ಹೆಸರು ಮಿಸ್ ಮ್ಯಾಚ್ ಇದ್ರೆ ಒಂದು ಸರಿ ಫೈಂಡ್ ಮಾಡ್ಕೊಳ್ಳಿ ನಂತರ ನಮಗೆ ಎಲ್ಲ ಕರೆಕ್ಟ್ ಆಗಿದೆ ಆದರೂ ಕೂಡ ನಮಗೆ ಹಣ ಬರ್ತಾಯಿಲ್ಲ ಇಲ್ಲ ನಾವೇನ್ ಮಾಡಬೇಕು ಅಂತ ನೀವು ಕೇಳಬಹುದು ನೀವು ಯಾವ್ದಾದ್ರು ಸರ್ಚ್ ಬಾರ್ ಗೆ ಬಂದು ಅಲ್ಲಿ ನೀವು ಸರ್ಚ್ ಬಾರ್ ನಲ್ಲಿ ಪಿ ಜಿ ಪೋರ್ಟಲ್ ಅಂತ ನೀವು ಟೈಪ್ ಮಾಡಬೇಕಾಗುತ್ತೆ ಅಲ್ಲಿ ಸಿ ಜಿ ಗ್ರಾಮ್ಸ್ ಅಂತ ಬರುತ್ತೆ ಹೋಮ್ ಪೇಜು ಆ ಆಪ್ಷನ್ ಫಸ್ಟ್ ಆಪ್ಷನ್ ಕ್ಲಿಕ್ ಮಾಡ್ಕೊಳ್ಳಿ ಕ್ಲಿಕ್ ಮಾಡಿದ ನಂತರ ನಿಮಗೆ ಈ ರೀತಿ ಡಿಪಾರ್ಟ್ಮೆಂಟ್ ಆಫ್ ಅಡ್ಮಿನಿಸ್ಟ್ರೇಟಿವ್ ರಿಫಾರ್ಮ್ಸ್ ಅಂಡ್ ಪಬ್ಲಿಕ್ ಗವರ್ನೆನ್ಸಿ ಅಂತ ಹೇಳಿ ಒಂದು ಒಂದು ಸರ್ಕಾರದ ಗೌರ್ನೆನ್ಸಿ ಅಂದರೆ ನಿಮ್ಮ ಅಪೀಲ್ಗಳನ್ನ ಸ್ವೀಕಾರ ಮಾಡೋಕ್ಕೆ ಒಂದು ಡಿಪಾರ್ಟ್ಮೆಂಟ್ ಇದೆ ಆ ಇಲಾಖೆ ನಿಮಗೆ ಈ ರೀತಿ ಓಪನ್ ಆಗುತ್ತೆ ಇಲ್ಲಿ ಕೆಳಗಡೆ ಬರಬೇಕಾಗುತ್ತೆ ನೀವು ರಿಜಿಸ್ಟರ್ ಆ್ಯಂಡ್ ಲಾಗಿನ್ ಅಂತ ಆಪ್ಷನ್ ಇದೆ ನೋಡಿ ಈ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ ಈ ರೀತಿ ನೆಕ್ಸ್ಟ್ ಪೇಜ್ ಓಪನ್ ಆಗುತ್ತೆ ಇಲ್ಲಿ ನೀವು ಕೇಟು ಸೈನ್ ಅಪ್ ಅಂತ ಇದೆ ಆ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ ನೀವೇನಾದರೂ ಸಾರ್ವಜನಿಕರಾಗಿರೋ ನೀವು ಆ ಆಪ್ಷನ್ನ ಕ್ಲಿಕ್ ಮಾಡಿಕೊಂಡು ನೀವು ಅಲ್ಲಿ ಲಾಗಿನ್ ಪೇಜ್ನ ಕ್ರಿಯೇಟ್ ಮಾಡ್ಕೋಬೇಕಾಗುತ್ತೆ ನಾನಿವಾಗ ಸಿ ಎಸ್ ಸಿ ಮುಖಾಂತರ ಡೈರೆಕ್ಟಾಗಿ ನಾನು ಲಾಗಿನ್ ಮಾಡ್ಕೊತ ಇದ್ದೀನಿ ಇಲ್ಲಿ ನಾನು ಎಸ್ ಅಂತ ಮಾಡ್ಕೊಂಡು ಮುಂದೆ ಹೋಗ್ತಾ ಇದ್ದೀನಿ ನಂತರ ನಿಮಗೆ ಈ ರೀತಿ ಲಾಗಿನ್ ಪೇಜ್ ಓಪನ್ ಆಗುತ್ತೆ ಇಲ್ಲಿ ನೀವು ಲೆಫ್ಟ್ ಸೈಡಲ್ಲಿ ಲಾಗಿನ್ ಟು ಪಬ್ಲಿಕ್ ಅಂತ ಇದೆ ಆ ಆಪ್ಸನ್ನು ಕ್ಲಿಕ್ ಮಾಡಬೇಕಾಗತ್ತೆ ನೀವು ಒಂದು ವೇಳೆ ಮೊಬೈಲ್ ಮುಖಾಂತರ ಓಪನ್ ಮಾಡಿಕೊಂಡ್ರೆ ಇದೇ ರೀತಿ ಇಂಟರ್ಫೇಸ್ ಓಪನ್ ಆಗುತ್ತೆ ನೀವು ಕೆಲವು ಇಲ್ಲಿ ಟರ್ಮ್ ಕಂಡೀಷನ್ ಕಂಡೀಷನ್ನ ಟಿಕ್ ನ ಕ್ಲಿಕ್ ಮಾಡಿ ಇಲ್ಲಿ ಸಬ್ಮಿಟ್ ಮಾಡಬೇಕಾಗುತ್ತೆ ಸಬ್ಮಿಟ್ ಮಾಡಿದ ನಂತರ ನೀವು ಯಾವ ಡಿಪಾರ್ಟ್ಮೆಂಟ್ಗಳಿದೆ ಎಲ್ಲ ಡಿಪಾರ್ಟ್ಮೆಂಟ್ಗಳ್ ಡೀಟೇಲ್ಸ್ ಇಲ್ಲಿ ಓಪನ್ ಆಗುತ್ತೆ ವೇಳೆ ಅಲ್ಲಿ ಡಿಪಾರ್ಟ್ಮೆಂಟ್ ಲಿಸ್ಟಲ್ಲಿ ನಿಮ್ಮ ಲಿಸ್ಟ್ ಇಲ್ಲ ಅಂದರೆ ಇಲ್ಲಿ ಕೆಳಗಡೆ ಮೂರು ಅಂತ ಇದೆ ಅಲ್ಲಿ ಬಂದು ನೀವು ಅಗ್ರಿಕಲ್ಚರ್ ಅಂಡ್ ಫಾರ್ಮರ್ ವೆಲ್ಫೇರ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡ್ಕೊಳ್ಳಿ ನಂತರ ಸಬ್ ಬರುತ್ತೆ ಸಬ್ ಕ್ಯಾಟಗರಿ ಅಲ್ಲಿ ನೀವು ಪಿ ಎಮ್ ಅಂತ ಟೈಪ್ ಮಾಡಿ ಪಿ ಎಮ್ ಕಿಸಾನ್ ಅಂತ ಟೈಪ್ ಮಾಡಿದ್ರೆ ಅಲ್ಲಿ ಬರುತ್ತೆ ನೋಡಿ ಪಿ ಎಮ್ ಕಿಸಾನ್ ರಿಲೇಟೆಡ್ ಇಶ್ಯೂಸ್ ಅಂತ ಬರುತ್ತೆ ಅದನ್ನು ಕ್ಲಿಕ್ ಮಾಡ್ಕೊಳ್ಳಿ ನಂತರ ಸಬ್ ಕೆಟಗರಿ ಬರುತ್ತೆ ಸೆಲೆಕ್ಟ್ ದ ನೆಕ್ಸ್ಟ್ ಲೆವೆಲ್ ಕೆಟಗರಿ ಅಂತ ಬರುತ್ತೆ ನೀವು ಇಲ್ಲಿ ತೋರ್ತಾ ಇರ್ತಕ್ಕಂಥ ಕೆಟಗರಿಯಲ್ಲಿ ಯಾವ ಕೆಟಗರಿ ಇಲ್ಲಿ ನಿಮ್ಮದು ಹಣ ಬರ್ತಾ ಇಲ್ಲ ಅನ್ನೋದನ್ನ ನೀವು ಅಲ್ಲಿ ಫೈನ್ ಮಾಡ್ಕೋಬೇಕಾಗತ್ತೆ ಅದಕ್ಕೆ ನಾನು ಮೊದಲೇ ಹೇಳಿದ್ದು ನೀವು ಪಿ ಎಮ್ ಕಿಸಾನ್ನಲ್ಲಿ ರಿಜಿಸ್ಟ್ರೇಷನ್ ನಂಬರ್ನ ಹಾಕಿ ನಿಮ್ಮದು ಯಾವ ಕೆಟಗರಿಯಾಗಿಗೋಸ್ಕರ ಹಣ ಸ್ಟಾಪ್ ಆಗಿದೆ ಅದನ್ನ ಫೈನ್ ಮಾಡ್ಕೊಳ್ಳಿ ಇಲ್ಲಿ ನಾನ್ ರೆಸಿಪ್ಟ್ ಆಫ್ ದ ಪಿ ಎಮ್ ಕಿಸನ್ ಇನ್ಸ್ಟಾಲ್ಮೆಂಟು ಹಾಗೆ ಅಪ್ಲೋಡ್ ಬ್ಯಾಂಕ್ ಅಕೌಂಟ್ ಡೀಟೇಲ್ಸು ಹಾಗೇನೇ ಇಲ್ಲಿ ತುಂಬ ಆಪ್ಷನ್ಗಳಿದೆ ನೋಡಿ ಅಪ್ರೂವಲ್ ಡಾಕ್ಯುಮೆಂಟ್ ಬೈ ಸ್ಟೇಟ್ ಗೌರ್ಮೆಂಟ್ ಸ್ಟೇಟ್ ಗೌರ್ಮೆಂಟಲ್ಲಿ ಏನಾದರೂ ತಡೆ ಹಿಡಿದಿದ್ರೆ ಅದನ್ನು ಕೂಡ ನೀವು ಇಲ್ಲಿ ಸಲ್ಲಿಕೆ ಮಾಡ್ಬೋದು ಹಾಗೆಯೇ ನಿಮ್ಮ ಯಾವ ಉದ್ದೇಶಕ್ಕೋಸ್ಕರ ಇನ್ಸ್ಟಾಲ್ಮೆಂಟ್ ಸ್ಟಾಪ್ ಆಗಿದೆ ಕೆಲವು ಇನ್ಸ್ಟಾಲ್ಮೆಂಟ್ಗಳು ಬಂದಿದೆ ಆಫ್ಟರ್ ಅವರು ಸ್ಟಾಪ್ ಆಗಿದರೆ ಎಲ್ಲ ರೀಸನ್ಗಳ್ನ ನೀವು ಇಲ್ಲಿ ಕ್ಲಿಕ್ ಮಾಡ್ಕೊಬೋದು ಇಲ್ಲಿ ನಾನು ನಾನ್ ರೆಸಿಪ್ಟ್ ಫಾದ ಪಿ ಎಂ ಕಿಸಾನ್ ಇನ್ಸ್ಟಾಲ್ಮೆಂಟ್ ಅಂತ ಕ್ಲಿಕ್ ಮಾಡ್ಕೋತಾ ಇದ್ದೀನಿ ನಂತರ ಕೆಳಗಡೆ ಬಂದು ಈ ಬಾಕ್ಸಲ್ಲಿ ನೀವು ನಿಮ್ಮ ರೀಸನ್ನ ಟೈಪ್ ಮಾಡಬೇಕಾಗತ್ತೆ ಯಾವ ಕಾರಣಕ್ಕೋಸ್ಕರ ನಿಮಗೆ ಹಣ ಬಂದಿಲ್ಲ ಅಂತ ಹೇಳಿ ನೀವು ಅಲ್ಲಿ ಟೈಪ್ ಮಾಡಿ ನಿಮ್ಮ ಮ್ಯಾಟ್ರನ್ನು ನೀವು ಒಂದು ಎರಡು ಮೂರು ಸಾಲಲ್ಲಿ ನೀವು ಉತ್ತರನ ಬರೀಬೇಕಾಗತ್ತೆ ನಂತರ ಎಲ್ಲ ಫಿಲ್ ಮಾಡಿದ ನಂತರ ನೀವು ಇಲ್ಲಿ ಕೆಳಗಡೆ ಬಂತು ಅಂದರೆ ನೀವು ಒಂದು ಸ್ಕ್ರೀನ್ ಸ್ಕ್ರೀನ್ಶಾಟ್ನ ತಗೊಳ್ಳಿ ನೀವು ಯಾವ ಉದ್ದೇಶಕ್ಕೆ ಹಣ ಬಂದಿಲ್ಲ ಅಂತ ಅಲ್ಲಿ ಚೂಜ್ ಪಿ ಡಿ ಎಫ್ನ ಮಾಡಿ ನೀವು ಆ ಫೈನ ಅಪ್ಲೋಡ್ ಮಾಡಬೇಕಾಗತ್ತೆ ಅಪ್ಲೋಡ್ ಮಾಡಿ ನೀವು ಅಟ್ಯಾಚ್ ಮಾಡಬೇಕಾಗತ್ತೆ ಅಟ್ಯಾಚ್ ಮಾಡಿ ನೆಕ್ಸ್ಟ್ ಅಂತ ಕ್ಲಿಕ್ ಮಾಡಿದ್ರೆ ನಿಮ್ಮ ಗೌರ್ನೆನ್ಸಿ ಸರ್ಕಾರಕ್ಕೆ ಹೋಗಿ ತಲುಪುತ್ತೆ ನಂತರ ನೀವು ಸ್ವಲ್ಪ ದಿವಸ ಬಿಟ್ಟು ಅದೇ ವೆಬ್ಸೈಟ್ಗೆ ಓಪನ್ ಮಾಡಿಕೊಂಡು ಅಲ್ಲಿ ಗೌರ್ನೆನ್ಸಿ ಅಂತ ಇದೆ ಮೇಲ್ಗಡೆ ಅದನ್ನ ಕ್ಲಿಕ್ ಮಾಡಿ ನೀವು ವೇವ್ ಸ್ಟೇಟಸ್ ಅಂದರೆ ನಿಮ್ಮ ಇಲ್ಲಿ ತನಕ ಅರ್ಜಿ ಯಾವ ಸ್ಥಿತಿಯಲ್ಲಿದೆ ಅದನ್ನು ನಿಮ್ಮ ರಿಜಿಸ್ಟ್ರೇಷನ್ ನಂಬರ್ ಬಂದಿರುತ್ತೆ ನಿಮಗೊಂದು ಆ ರಿಜಿಸ್ಟ್ರೇಷನ್ ನಂಬರ್ ಹಾಕಿ ಮತ್ತು ನಿಮ್ಮ ಇ ಮೇಲ್ ಐ ಡಿ ಅಥವಾ ನಿಮ್ಮ ಮೊಬೈಲ್ ನಂಬರ್ನ ಹಾಕಿ ಅಲ್ಲಿ ಸೆಕ್ಯೂರಿಟಿ ಟೈಪ್ ಕ್ವಶನ್ ಇದೆ ಅದನ್ನು ಹಾಕಿ ನೀವು ಸಬ್ಮಿಟ್ ಮಾಡಿದ್ರೆ ನಿಮ್ಮ ಅರ್ಜಿಯ ಸ್ಥಿತಿ ಯಾವ ಹಂತದಲ್ಲಿದೆ ಅದನ್ನು ತೋರಿಸುತ್ತೆ ನಿಮ್ಮದು ರಿಸಾಲ್ವ್ ಆಗಿದೆಯಾ ಇಲ್ಲ ನಿಮ್ಮ ಸಮಸ್ಯೆಗೆ ನೀವು ಎಲ್ಲಿ ಕಾಂಟ್ಯಾಕ್ಟ್ ಮಾಡಬೇಕು ಎಲ್ಲ ಡೀಟೇಲ್ಸು ಅಲ್ಲಿ ಸೋ ಆಗುತ್ತೆ ಸ್ನೇಹಿತರೆ ಈ ರೀತಿ ನೀವು ಮನೆಯಲ್ಲೇ ಕೂತು ನಿಮ್ಮ ಮೊಬೈಲ್ ಮುಖಾಂತರ ಕೂಡ ಗೌರ್ನೆನ್ಸಿ ಅಂದರೆ ನಿಮ್ಮ ಅಪೀಲನ್ನು ಮಾಡ್ಬೋದು ಸ್ನೇಹಿತರೆ ಇದಾಗಿತ್ತು ಮಾಹಿತಿ ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ದರೆ ದಯವಿಟ್ಟು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಇದೇ ತರಹದ ಪಿ ಎಮ್ ಪಿ ಸಂಬಂಧಪಟ್ಟಂಥ ರಿಲೇಟಿವ್ ವಿಷಸ್ ಮೇಲೆ ನಾನು ವಿಡಿಯೋನ ಮಾಡ್ತಾ ಇರ್ತೀನಿ ನಿಮಗೆ ತಕ್ಷಣ ನೋಟಿಫಿಕೇಶನ್ ತಲುಪುತ್ತೆ ಇದಾಗಿತ್ತು ಸ್ನೇಹಿತರೆ ಮಾಹಿತಿ ಇಲ್ಲಿ ತನಕ ವೀಡಿಯೋ ನೋಡಿದಕ್ಕೆ ಎಲ್ಲರಿಗೂ ಧನ್ಯವಾದಗಳು ನಮಸ್ಕಾರ